Hi, hello, namaste friends, welcome back to my channel. So ಇವತ್ತು ಫ್ರೈಡೇ, ನಾನು ಮಾರ್ನಿಂಗಿಂದನೇ ಡೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನು ಸ್ಪೆಷಲ್ ಅನ್ನೋದಾದರೆ ಎಲ್ಲರಿಗೂ ಗೊತ್ತಿರುತ್ತೆ, ಇವತ್ತು Akshaya Tritiya. ಸೊ Akshaya Tritiya ಡೇ ಅನ್ನೋದೇ ಒಂದು ಸ್ಪೆಷಲ್ ಅಲ್ವಾ? ಸೊ ಆ ಕಾರಣಕ್ಕೆ ನಾನು ಡೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತೇನೇನೆಲ್ಲ ಸ್ಪೆಷಲ್ ಆಗಿರುತ್ತೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ಇವತ್ತು Akshaya tritiya ಆಗಿರೋ ಕಾರಣಕ್ಕೆ ಲೈಕ್ ಇವತ್ತು ಚಿನ್ನ ಆಗಲಿ ಬೆಳ್ಳಿ ಆಗಲಿ ಏನಾದ್ರು ಖರೀದಿ ಮಾಡಬೇಕು ಅಂತ ಹೇಳ್ತಾರೆ. ನಾವು ಇದನ್ನು ಆಲ್ಮೋಸ್ಟ್ ನನ್ನ ಮದುವೆ ಮುಂಚೆಯಿಂದನೂ ನಾನು ಇದನ್ನ ರೂಢಿ ಮಾಡ್ಕೊಂಬಂದಿದ್ದೀನಿ. Akshaya tritiya ದಿನ ನಾನು ಏನಾದರೂ ಪರ್ಚೇಸ್ ಮಾಡೋದನ್ನು, Gold ಆಗಿರ್ಬೋದು, Silver ಆಗಿರ್ಬೋದು. ಮದುವೆಗೆ ಮುಂಚೆ ಎಲ್ಲನೂ ಆಲ್ಮೋಸ್ಟ್ ನಾವು ಚಿಕ್ಕ ಚಿಕ್ಕ ಐಟಮ್ಸೇ ನಾವು ತೊಗೋತಾ ಇದ್ದಿದ್ದು. ಆಲ್ಮೋಸ್ಟ್ ಮೂಗುತಿ ಅನ್ನೋದು ಇದ್ದೇ ಇರ್ತಾಯಿತ್ತು ಲಿಸ್ಟಲ್ಲಿ. ಆದಮೇಲೆ ಮದುವೆ ಆದಮೇಲೆ ಸೊ ಇದನ್ನು ನನ್ನ ಹಸ್ಬೆಂಡು ಸಹ ಇದನ್ನು ರೂಢಿ ಮಾಡ್ಕೊಂಬಂದೆ. ಆ್ಯಕ್ಚುಲಿ ಶ್ರೀಗೆ ಇದ್ರ ಬಗ್ಗೆ ಎಲ್ಲ ಗೊತ್ತೇ ಇರಲಿಲ್ಲ. ಆಮೇಲೆ ನಾನು ಲೈಕ್ ಈ ಥರ ಅಕ್ಷಯ ತೃತೀಯಾಗೆ ಏನಾಗುತ್ತೋ ಅದನ್ನ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಆಲ್ಮೋಸ್ಟ್ ನಾನು ಅದನ್ನೇ ರೂಢಿ ಮಾಡ್ಕೊಂಡ್ಬಂದಿದ್ದೀನಿ. ಸೊ ಆ್ಯಂಡ್ ಇವತ್ತು Akshaya tritiya. ಸೊ ಇವತ್ತು ನಾನು ಏನು ಪರ್ಚೇಸ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಆ್ಯಂಡ್ ಯಾವ ಥರ ಎಲ್ಲ ಸೆಲೆಬ್ರೇಟ್ ನಾನು ಅಕ್ಷಯ ತೃತೀಯಾಗೆ ಮಾಡ್ತೀನಿ ಅನ್ನೋದನ್ನ ಈ ವಿಡಿಯೋದಲ್ಲಿ ತೋರಿಸ್ತೀನಿ. So stay tuned. Almost ನನ್ನ ಕನಸು ನನಸಾಯಿತು ಅಂತಲೇ ಹೇಳ್ಬೋದು ಇವತ್ತಿನ ದಿನ. ಸೊ ಏನದು ಕನಸು ಆ್ಯಂಡ್ ಏನು ಪರ್ಚೇಸ್ ಮಾಡಿದೆ, ಯಾವ ಥರ ಎಲ್ಲ ಸೆಲೆಬ್ರೇಟ್, ಮನೆಯಲ್ಲಿ ಯಾವ ಥರ ಎಲ್ಲ ಪೂಜೆ ಮಾಡ್ತೀನಿ ಅನ್ನೋದು ಈ ವಿಡಿಯೋ ಆಗಿರುತ್ತೆ. ಆ್ಯಂಡ್ ಆಫೀಸ್ ಇದೆ ಇವತ್ತು Akshaya tritiya ಆಗಿರೋ ಕಾರಣಕ್ಕೆ ನಾನು ಹೋಗ್ತಾ ಇಲ್ಲ ಆಫೀಸ್ಗೆ. ಆಲ್ಮೋಸ್ಟ್ 4 to 5 hours ನನ್ನ ಜರ್ನಿನೇ ಆಗಿಬಿಡುತ್ತೆ. ಆ್ಯಂಡ್ ಅದರಲ್ಲಿ ಕೆಲಸನೂ ಬೇರೆ ಇರುತ್ತೆ. ಆ್ಯಂಡ್ ಸೊ ಇವತ್ತು ನಾನೇನಾದ್ರು ಆಫೀಸ್ಗೆ ಹೋಗ್ಕೊಂಡು ಕೂತ್ಕೊಂಡ್ರೆ ಮನೆಯಲ್ಲಿ ಲೈಕ್ ಪರ್ಚೇಸ್ ಮಾಡೋದಾಗಿರ್ಬೋದು, ಪೂಜೆ ಮಾಡೋದಾಗಿರ್ಬೋದು, ಅದೆಲ್ಲನೂ ಮಾಡೋದಕ್ಕಾಗೋದಿಲ್ಲ. ಸೊ ಆ ಕಾರಣಕ್ಕೆ ನಾನು ಆಫೀಸ್ಗೆ ಹೋಗ್ತಾ ಇಲ್ಲ, ಬಟ್ ಆಫೀಸ್ ಕೆಲಸನ ಮನೆಯಲ್ಲೇ ಮಾಡ್ತೀನಿ. ಸೊ ಅದು ಸಹ ಇದೆ. ಸೊ ಓಕೆ ಫೈನ್, ಮ್ಯಾನೇಜ್ ಮಾಡೋಣ ಅಂತ ಹೇಳ್ಬಿಟ್ಟು ಇವತ್ತು ವರ್ಕ್ ಫ್ರಮ್ ಹೋಮೇ ತೊಗೊಂಡಿದ್ದೀನಿ. ಸೊ ಸ್ಟೇ ಟ್ಯೂನ್ಡ್, ಏನೆಲ್ಲ ಆಗತ್ತೆ ಇವತ್ತು, ಯಾವ ಥರ ಎಲ್ಲ ಇರುತ್ತೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ತೋರಿಸ್ತೀನಿ.
ಸೊ ಫ್ರೆಂಡ್ಸ್, ನಾನು ಅಂದ್ಕೊಂಡಿದ್ದು ಆಫೀಸ್ಗೆ ಹೋಗ್ದಿರ ಮನೆಯಲ್ಲೇ ಇದ್ದರೆ ಕ್ಲೀನಿಂಗ್ ಮತ್ತು ದೇವ್ರ ಮನೆ ಪೂಜೆ ಅದೆಲ್ಲನೂ ಬೇಗ ಮುಗಿಸ್ಕೋಬೋದು ಅನ್ನೋ ಕಾರಣಕ್ಕೆ. ಬಟ್ ನಾನು ಅಂದ್ಕೊಂಡಿದ್ದು ಯಾವುದು ವರ್ಕೌಟ್ ಆಗಲಿಲ್ಲ. ಆ್ಯಕ್ಚುಲಿ ನಂಗೆ ಈವ್ನಿಂಗ್ವರೆಗೂ ಆಫೀಸ್ ಕೆಲಸನೇ ಮುಗೀತು. ಸೊ ಈವ್ನಿಂಗ್ 5 o'clock ಅನ್ನೋ ಟೈಮಲ್ಲಿ ನಾನು ಶ್ರೀ ಸ್ನಾನ ಮಾಡಿಕೊಂಡು ರೆಡಿ ಆಗಿದ್ದೀವಿ. ಈಗ ಹೋಗೋಣ, ಪರ್ಚೇಸ್ ಮಾಡ್ಕೊಂಬರೋಣ ಅಂತ ಹೇಳ್ಬಿಟ್ಟು ನಾವಿಬ್ಬರು ರೆಡಿ ಆಗೋಷ್ಟ್ರಲ್ಲಿ ಜೋರು ಮಳೆ ಬಂತು. ಸೊ ಇವಾಗ ವೆಯ್ಟ್ ಮಾಡ್ತಾ ಇದ್ದೀವಿ, ಸ್ವಲ್ಪ ಮಳೆ ಕಮ್ಮಿ ಆದರೆ ನಾವು ಹೋಗೋಣ ಅಂತ ಹೇಳ್ಬಿಟ್ಟು. ಸ್ವಲ್ಪ ಮಳೆ ಕಮ್ಮಿ ಆಗಿದ ತಕ್ಷಣ ನಾನು ಶ್ರೀ ಪರ್ಚೇಸ್ ಮಾಡೋಣ ಅಂತ ಹೇಳ್ಬಿಟ್ಟು ಈಗ ಹೋಗ್ತಾ ಇದ್ದೀವಿ. ಆ್ಯಂಡ್ ಆನ್ the ವೇನೇ ನಮಗೆ ಬೇಕಾಗಿರುವಂತಹ ಐಟಮ್ಸ್ ಎಲ್ಲ ನಾವು ಪರ್ಚೇಸ್ ಮಾಡ್ಕೊಂಡು ಹೋದ್ವಿ. ಇವತ್ತಿನ ದಿನ ಕೆಲವೊಂದು ಐಟಮ್ಸ್ ನಾವು ಪರ್ಚೇಸ್ ಮಾಡಿ ಮನೆ ಒಳಗಡೆ ತೊಗೊಂಬಂದರೆ ಒಳ್ಳೆಯದು ಅಂತ ಹೇಳ್ತಾರೆ. ಸೊ ಆ ಕಾರಣಕ್ಕೆ ಸೊ ಇವತ್ತು ದೇವ್ರ ಮನೆ ಎಲ್ಲ ಫುಲ್ ಡೀಪ್ ಕ್ಲೀನಿಂಗ್ ಮಾಡ್ಕೊಬೇಕು, ಕಲಶ ಎಲ್ಲ ನೀಟಾಗಿ ಕೂರಿಸ್ಬೇಕು ಅಂತ ಎಲ್ಲ ಪರ್ಚೇಸ್ ಮಾಡ್ಕೋತಾ ಇದ್ದೀನಿ ದೇವ್ರ ಮನೆಗೆ ಏನೇನೆಲ್ಲ ಬೇಕು ಅಂತ ಹೇಳ್ಬಿಟ್ಟು. ಆ್ಯಂಡ್ ಇವತ್ತಿನ ದಿನ ನಾವು ಕಲ್ಲುಪ್ಪು ಮತ್ತು ಕಾಟನ್ ಹತ್ತಿ ಅದೆಲ್ಲನೂ ಪರ್ಚೇಸ್ ಮಾಡಿ ಮನೆಗೆ ತೊಗೊಂಡೋದ್ರೆ ಒಳ್ಳೆಯದು ಅಂತ ಹೇಳ್ತಾರೆ. ಸೊ ಆ ಕಾರಣಕ್ಕೆ ನಾನು ಕಲ್ಲುಪ್ಪು ಮತ್ತು ಹತ್ತಿ, ಇದು ಬಂದ್ಬಿಟ್ಟು ಯೆಲ್ಲೋ ಸಾಸಿವೆ, mustard seeds, yellow colour mustard seeds, ಇದು ತುಂಬಾ ಒಳ್ಳೆಯದು ಇವತ್ತಿನ ದಿನ ಮನೆ ಒಳಗಡೆ ತೊಗೊಂಡೋಗೋದು. ಸೊ ಅದಕ್ಕೆ ಅದನ್ನು ಸಹ ನಾನು ಪರ್ಚೇಸ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಫೈನಲಿ ಬೇಕಾಗಿರೋ ಐಟಮ್ಸ್ ಎಲ್ಲ ತೊಗೊಂಡು ಇವಾಗ ಜ್ಯುವೆಲರಿ ಶಾಪಿಗೆ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ನಾನು ಮುಂಚೆನೇ ನನಗೆ ಏನು ಬೇಕೋ ಐಟಮ್ ಅದನ್ನು ನಾವು ಆರ್ಡರ್ ಕೊಟ್ಟಿದ್ವಿ ಮಾಡಿಸೋದಕ್ಕೆ ಅಂತ ಹೇಳ್ಬಿಟ್ಟು. ನಾನು ಆಲ್ಮೋಸ್ಟ್ ಈ ನಡುವೆ ಅಷ್ಟೊಂದು ರೆಡಿಮೇಡ್ ಐಟಮ್ಸ್ ಪರ್ಚೇಸ್ ಮಾಡೋದಿಲ್ಲ, ನನಗೆ ಯಾವ ಥರ ಡಿಸೈನ್ ಬೇಕೋ ಅದನ್ನು ಆರ್ಡರ್ ಕೊಟ್ಟು ಮಾಡಿಸ್ಕೋತೀನಿ. ಸೊ ಅದಕ್ಕೆ ಇವತ್ತಿನ ದಿನಕ್ಕೆ ಬೇಕು ಅಂತ ಹೇಳ್ಬಿಟ್ಟು ನಾನು ಮೊದಲೇ ಆರ್ಡರ್ ಕೊಟ್ಟಿದ್ದೆ. ಸೊ ಅದು ರೆಡಿ ಆಗಿದೆ, ಅದನ್ನು ತೊಗೊಂಡು ಹೋಗೋದಕ್ಕಂತಲೇ ನಾವಿವತ್ತು ಬಂದಿರೋದು. ಸೊ ಈ ವಿಡಿಯೋ ಎಂಡ್ವರೆಗೂ ನೋಡಿ, ನಾನು ಏನು ಆರ್ಡರ್ ಕೊಟ್ಟಿದ್ದೆ, ನಾನು ಏನು ಪರ್ಚೇಸ್ ಮಾಡ್ತಾ ಇದ್ದೀನಿ ಅನ್ನೋದನ್ನ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಫೈನಲಿ ನಾವು ಪರ್ಚೇಸ್ ಮಾಡ್ಕೊಂಡು ಮನೆಗೆ ಬಂದಿದ್ದೀವಿ ಈಗ. ಸೊ ಇವತ್ತು ನಾನು ಯಾವ ಥರ ರೆಡಿ ಆಗ್ತೀನಿ ಅನ್ನೋದ್ರ ಬಗ್ಗೆ ಫ್ಯೂ ಗ್ಲಿಮ್ಸ್ ರೆಡಿ ಮಾಡ್ಕೊಂಡಿದ್ದೀನಿ, ಯಾವ ಡ್ರೆಸ್ ಹಾಕೋಬೇಕು ಅಂತ ಹೇಳ್ಬಿಟ್ಟು. ನಾನಿವತ್ತು ಸೀರೆ ಉಟ್ಕೊಳ್ಳೋಣ, ಪೂಜೆ ಅಲ್ವಾ, ಸೊ ಆ ಕಾರಣಕ್ಕೆ ಸೀರೆ ಉಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಈ ಸೀರೆನ ಸೆಲೆಕ್ಟ್ ಮಾಡಿದ್ದೀನಿ. ಇದು ಆ್ಯಕ್ಚುಲಿ ನನ್ನ ಆಂಟಿ ಗಿಫ್ಟ್ ಮಾಡಿರೋದು ನನ್ನ ಸೀಮಂತಕ್ಕೆ. ಸೊ ನಾನಿನ್ನೂ ಉಟ್ಟಿರಲಿಲ್ಲ, ಸೊ ಅದಕ್ಕೆ ಇವತ್ತು ಉಟ್ಕೊಳ್ಳೋಣ ಅಂತ ರೆಡಿ ಮಾಡಿದ್ದೀನಿ. ರೆಡ್ ಆ್ಯಂಡ್ Silver ಕಾಂಬಿನೇಷನ್ ಇರುವಂಥದ್ದು ಈ ಸೀರೆನ ನಾನೇ ಸೆಲೆಕ್ಟ್ ಮಾಡಿದ್ದು. ಇದು ಆರ್ಗೆನ್ಸಾ ಸೀರೆ. ಆ್ಯಂಡ್ ನಾನು ಯಾವುದು ಅಷ್ಟೊಂದು ಬ್ಲೌಸಸ್ ಎಲ್ಲ ಹೊಲ್ಸೋದಕ್ಕೆ ಹೋಗಲ್ಲ, ಜಸ್ಟ್ ನಾನು ಸಿಲ್ಕ್ ಸ್ಯಾರೀಸ್ಗೆ ಮಾತ್ರನೇ ಕಂಪಲ್ಸರಿಯಾಗಿ ಬ್ಲೌಸ್ ಹೊಲಿಸ್ತೀನಿ. ಅದು ಬಿಟ್ಟರೆ ನಾನು ಬೇರೆ ಸೀರೆಗೆ ರೆಡಿಮೇಡ್ ಬ್ಲೌಸ್ನೇ ನಾನು ಕಾಂಬಿನೇಷನ್ ಆಗಿ ತೊಗೋತೀನಿ.
ಸೊ ಅದಕ್ಕೆ ಮತ್ತು ವೈಟ್ ಆ್ಯಂಡ್ Silver ಆಗಿರೋ ಕಾರಣಕ್ಕೆ ಮುತ್ತಿನ ಓಲೆ ಜುಮ್ಕಿನ ನಾನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ನಾನು ಇವತ್ತು ಪರ್ಚೇಸ್ ಮಾಡಿರೋ ಹಾರಕ್ಕೆ ಚೋಕರ್ನ ರೆಡಿ ಮಾಡ್ಕೊಂಡಿದ್ದೀನಿ. ಆ ಚೋಕರ್ ಮತ್ತು ನಾನು ಇವತ್ತು ತೊಗೊಂಡಿರೋ ಹಾರಕ್ಕೆ ಸೂಟ್ ಆಗುತ್ತೆ, ಸೆಟ್ ಥರ ಇರುತ್ತೆ ಅನ್ನೋ ಕಾರಣಕ್ಕೆ. ಸೊ ಇವಾಗ ದೇವ್ರ ಮನೆ ಎಲ್ಲನೂ ಕ್ಲೀನಾಗಿ ಡೀಪ್ ಕ್ಲೀನಿಂಗ್ ಮಾಡಿಕೊಂಡು ಎಲ್ಲ ರೆಡಿ ಮಾಡಿಕೊಂಡು ಈಗ ಪೂಜೆ ಮುಗಿಸ್ಕೊತಾ ಇದ್ದೀನಿ ನಾನು. ಸೊ ನಾನು ಏನೇನೆಲ್ಲ ರೆಡಿ ಮಾಡ್ಕೊಂಡಿದ್ದೆ ಪೂಜೆಗೆ ಅಂತ ತೋರಿಸ್ತೀನಿ, ಫುಲ್ ವಿಡಿಯೋ ನೋಡಿ. ಇಲ್ಲಿ ಪೂಜೆ ಎಲ್ಲ ಮುಗಿದ ಮೇಲೆ ಕುಬೇರ ಮತ್ತು ಅಷ್ಟಲಕ್ಷ್ಮಿ ಮಂತ್ರನ 108 ಬಾರಿ ಜಪಿಸ್ತಾ ಇದ್ದೀನಿ ನಾನಿಲ್ಲಿ. ನಾನು ಪೂಜೆಗೆ ಏನೆಲ್ಲ ರೆಡಿ ಮಾಡ್ಕೊಂಡಿದ್ದೆ ಅಂತ ತೋರಿಸ್ತೀನಿ ಬನ್ನಿ. ಸೊ ಇಲ್ಲಿ ಒಂದು ಮಣೆ ಮೇಲೆ ರಂಗೋಲಿನ ಹಾಕ್ಕೊಂಡಿದ್ದೀನಿ. ಆ ರಂಗೋಲಿ ಏನು ಅನ್ನೋದಾದರೆ ಕುಬೇರ ರಂಗೋಲಿ ಅಂತ ಕರೀತಾರೆ. ಇದು ಪ್ರತಿ ಶುಕ್ರವಾರ ಈ ಥರ ಮಾಡೋದ್ರಿಂದ ತುಂಬಾ ಒಳ್ಳೆಯದಾಗತ್ತೆ ಅಂತ ಹೇಳ್ಬಿಟ್ಟು. ಮತ್ತು ನಾನಿವತ್ತು ಪರ್ಚೇಸ್ ಮಾಡಿರುವಂಥದ್ದು ಕಾಸಿನ ಸರ, ಇವಾಗ ಬರ್ತಾ ಇರೋ ಡಿಸೈನಲ್ಲಿ ನಾನು ಮಾಡಿಸಿರೋದು. ಮತ್ತು ಇವತ್ತಿನ ದಿನ ಯೆಲ್ಲೋ ಕಲರ್ ಸಾಸಿವೆ, ಮಸ್ಟರ್ಡ್ ಸೀಡ್ಸ್ ಮತ್ತು ಹತ್ತಿ, ಕವಡೆ ಅಂತ ಏನು ಕರಿತೀವಿ ಅದು, ಮತ್ತು ಕಲ್ಲುಪ್ಪು, ಇದೆಲ್ಲನೂ ನಾನು ತೊಗೊಂಬಂದಿದ್ದೆ. ಇವತ್ತಿನ ದಿನ ನಾವು ಮನೆ ಒಳಗಡೆ ತೊಗೊಂಬಂದರೆ ಒಳ್ಳೆಯದು ಅಂತ ಹೇಳ್ತಾರೆ. ಸೊ ಆ ಕಾರಣಕ್ಕೆ ಸೊ ದೇವ್ರ ಮನೆ ಫುಲ್ಲು ಬೆಳ್ಳಿ ಐಟಮ್ ಇಟ್ಬಿಟ್ಟೆ ನಾನು ಪೂಜೆಗೆ ರೆಡಿ ಮಾಡಿದ್ದೆ. ಆ್ಯಂಡ್ ನಾನು ತೊಗೊಂಬಂದಿರುವಂಥ ಕಲ್ಲುಪ್ಪಿನಿಂದ ಕುಬೇರ ದೀಪನ ನಾನು ಬೆಳಗಿದ್ದೆ. ಸೊ ಓವರ್ ಆಲ್ ದೇವ್ರ ಮನೆನ ನೀಟ್ ಮಾಡಿಕೊಂಡು ಈ ಥರ ಅಲಂಕಾರ ಮಾಡಿಕೊಂಡು ನಾನು ಪೂಜೆ ಮಾಡಿದ್ದು.
ಸೊ ಫ್ರೆಂಡ್ಸ್, ನೋಡಿದ್ರಲ್ಲ ನಮ್ಮನೇಲಿ ಅಕ್ಷಯ ತೃತೀಯಾಗೆ ನಾನು ಏನು ಪರ್ಚೇಸ್ ಮಾಡಿದೆ ಆ್ಯಂಡ್ ಯಾವ ಥರ ಎಲ್ಲ ಸೆಲೆಬ್ರೇಟ್ ಮಾಡಿದೆ ಅಂತ ಹೇಳ್ಬಿಟ್ಟು. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ಥರನೇ ಸಪೋರ್ಟ್ ಮಾಡ್ತಾಯಿರಿ. Thank you.